ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಈ ವಿಡಿಯೋದಲ್ಲಿ ಏನು ತಿಳ್ಕೊಳ್ತಾ ಇದ್ದೀವಿ ಅಂದರೆ Boiplant ಅಂದರೆ gobar gas. ಇದನ್ನು ನಾವು ಪರಿಸರ ಸ್ನೇಹಿ ಅಂತಲೂ ಕೂಡ ಹೇಳ್ಬೋದು. ಈ ಟೆಕ್ನಾಲಜಿನ ನಾವು ಆಲ್ಮೋಸ್ಟ್ ಆಲ್ ಹಳ್ಳಿಗಳಲ್ಲೇ ನೋಡೋಕ್ಕೆ ಸಾಧ್ಯ. ಈ ಸಿಟಿಗಳಲ್ಲಿ ಕಡಿಮೆ ಬಳಸ್ತಾರೆ, ಅಂದರೂ ಕಡಿಮೆನೇ. ಈ gobar ಗ್ಯಾಸ್ಗೆ ನಾವು ಏನು ಮೇನಾಗಿ ಬೇಕಾಗಿರೋದೇ ಹಸುವಿನ ಸಗಣಿ ಮತ್ತು ಕೊಳೆಯುವಂತಹ ಜೈವಿಕ ವಸ್ತುಗಳು, ಅಂದರೆ ಮನೆಯಲ್ಲಿ ಕೊಳ್ತೋಗಿರೋ ತರಕಾರಿಗಳು. ಹಾಗೆ ಮೇನಾಗಿ ಇಂಪಾರ್ಟೆಂಟಾಗಿ ಬೇಕಾಗಿರೋದೇ ಹಸುವಿನ ಸಗಣಿ. ಈ ಬಯೋಗ್ಯಾಸ್ಗೆ ಮೇನಾಗಿ ನಮಗೆ ಬೇಕಾಗಿರೋದು ಮೂರು ವಸ್ತುಗಳು. ಒಂದು ಚಿಕ್ಕದು ಹೋಲಿರೋ ಚಿಕ್ಕ ತೊಟ್ಟಿ ಥರ ಇರೋ ಈ ಥರ ಗುಂಡಿ, ಮತ್ತು ಅದರಿಂದ ಹೋಗೋ ಗೊಬ್ಬರನ ಸ್ಟೋರ್ ಮಾಡೋಕ್ಕೆ ಒಂದು ಡೈಜೆಸ್ಟರ್ ಟ್ಯಾಂಕ್, ಅದರಿಂದ ಬರೋ ಗ್ಯಾಸ್ನ ಸ್ಟೋರ್ ಮಾಡೋಕ್ಕೆ ಒಂದು ಗ್ಯಾಸ್ದು ಟ್ಯಾಂಕ್ ಬೇಕು, ಆಮೇಲೆ ಪೈಪ್ಲೈನ್. ಇವು ಮೂರಿದ್ರೆ ಸಾಕು. ಫಸ್ಟು ಈ ಗುಂಡೀಲಿ ಹಸುವಿನ ಸಗಣಿ ತೊಗೊಂಡು ಅದರಲ್ಲಿ ಯಾವುದೇ ಥರದ ಕಸ ಕಡ್ಡಿ ಕಲ್ಲು ಇಲ್ದಿರೋ ಹಾಗೆ ನೀರಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ಗಟ್ಟಿ ಗಟ್ಟಿ ಥರ ಉಂಡೆ ಕೂಡ ಇರಬಾರ್ದು. ನಾವು ಬೇಕಾದರೆ ಕೊಳ್ತೋಗಿರೋ ತರಕಾರಿನೂ ಕೂಡ ಹಾಕ್ಬೋದು, ಮತ್ತು ರಾತ್ರಿ ಉಳಿದಿರೋ ಅನ್ನ ಮತ್ತು ಬೆಲ್ಲನೂ ಕೂಡ ಮಿಕ್ಸ್ ಮಾಡಿ ಹಾಕ್ಬೋದು. ಈ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನೆನೆ ಹಾಕಿದಾದ್ಮೇಲೆ ಅದರಲ್ಲಿರೋ ಗುಂಡಿನ ಓಪನ್ ಮಾಡಿ ಅದರೊಳಗೆ ಎಲ್ಲ ಕ್ಲೀನಾಗಿ ಕಳಿಸ್ಬೇಕು. ಏನು ಮೇಲ್ಗಡೆ ಉಳಿಸ್ದಿರೋ ಹಾಗೆ ಆ ಗುಂಡಿಲಿ ಪೂರ ಹಾಕಿ, ಮತ್ತು ಅದು ಎಲ್ಲ ಮಿಶ್ರಣನೂ ಕೂಡ ಪೂರ್ತಿ ಆ ಪೈಪ್ ಒಳಗೆ ಹೋಗೋ ಹಾಗೆ ಹಾಕಿದಾದ್ಮೇಲೆ ಆ ಪೈಪು ಹೋಗಿ ಡೈಜೆಸ್ಟರ್ ಟ್ಯಾಂಕ್ಗೆ ಕನೆಕ್ಟ್ ಆಗಿರುತ್ತೆ. ಈ ಡೈಜೆಸ್ಟರ್ ಟ್ಯಾಂಕ್ನಲ್ಲಿ ಬಯೋಡೈಜೆಸ್ಟರ್ ಅನ್ನೋ ಒಂದು ಮಿಷಿನ್ನ ಇನ್ಸರ್ಟ್ ಮಾಡಿರ್ತಾರೆ ಒಳಗಡೆ. ಇದರಲ್ಲಿ ಎಲ್ಲ ಗೊಬ್ಬರನೂ ಬಂದು ಸ್ಟೋರ್ ಆಗಿ ಏನಿಲ್ಲ ಅಂದರೂ ಒಂದು 10ರಿಂದ 15 ದಿನ ಕೊಳೆಯೋಕೆ ಬಿಡಬೇಕು. ಆ ಕೊಳೆತು ಎಲ್ಲ ಗ್ಯಾಸ್ನು ಪ್ರೊಡ್ಯೂಸ್ ಆದಮೇಲೆ ಅದರಲ್ಲಿರೋ ವೇಸ್ಟೇಜ್ನ ಅದು ಪೈಪ್ನ ಮುಖಾಂತರ ಹೊರಗೆ ಹಾಕಿ ಈ ವೇಸ್ಟೇಜ್ನ ನಾವು ಗೊಬ್ಬರ ಆಗಿ ಕೂಡ ಯೂಸ್ ಮಾಡ್ಬೋದು. ಅಲ್ಲಿಂದ ಅಲ್ಲಿ ಪ್ರೊಡ್ಯೂಸ್ ಆಗಿರೋ gas ಈ gas ಟ್ಯಾಂಕ್ ಒಳಗೆ ಸ್ಟೋರ್ ಆಗಿರುತ್ತೆ. ಇದನ್ನ ಬೇಕಾದ್ರೆ ನಾವು ಆಫ್ ಆ್ಯಂಡ್ ಆನ್ ಕೂಡ ಮಾಡ್ಕೋಬೋದು. ಆ ಗ್ಯಾಸ್ನ ಈ ಪೈಪ್ಲೈನ್ ಮುಖಾಂತರ ನಾವು ಎಲ್ಲಿ ಅಡುಗೆ ಮಾಡ್ತಿರ್ತೀವೋ ಆ ಅಡುಗೆ ಮನೆಗೆ ಕೂಡ ನಾವು ಕನೆಕ್ಟ್ ಮಾಡ್ಕೋಬೋದು. ಇದರಿಂದ ನಮಗೇನು ಅಡ್ವಾಂಟೇಜ್ ಅಂದರೆ, ಒಂದು ಇದು ಪರಿಸರ ಸ್ನೇಹಿ ಆಗಿರುತ್ತೆ ಮತ್ತು ಗಾಳಿ ಮಾಲಿನ್ಯನ ಕಡಿಮೆ ಮಾಡುತ್ತೆ, ಗ್ರೀನ್ ಹೌಸ್ ಎಫೆಕ್ಟ್ ಕೂಡ ಕಡಿಮೆ ಮಾಡುತ್ತೆ ಮತ್ತು ಕೃಷಿಕರಿಗೆ ಲಾಭ ಕೂಡ ಇರುತ್ತೆ. LPG ಗ್ಯಾಸ್ನ ಯೂಸ್ ಮಾಡೋದಕ್ಕಿಂತ ಈ ಬಯೋಗ್ಯಾಸ್ನ ಯೂಸ್ ಮಾಡಿದರೆ ಮಚ್ ಬೆಟರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ಟೆಕ್ನಾಲಜಿಗೆ ಗೌರ್ಮೆಂಟ್ ಕೂಡ ಪ್ರೋತ್ಸಾಹ ಕೊಡುತ್ತಿದೆ. ಈ ಟೆಕ್ನಾಲಜಿಗೆ ಮನೇಲೇನಾದರೂ ನಾವು ಹಾಕ್ಕೋಬೇಕು ಅಂದರೆ ಗೌರ್ಮೆಂಟಿಂದ ಸಬ್ಸಿಡಿನೂ ಕೂಡ ಬರ್ತಿರುತ್ತೆ. ಈ ಗ್ಯಾಸಿಂದ ನಾವು ಮನೇಲಿ ಅಡುಗೆ ಕೂಡ ಮಾಡ್ಕೋಬೋದು, ಹಾಗೆ ನೀರು ಕಾಯಿಸ್ಕೋಬೋದು. ಇದನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಮನೆಯಲ್ಲಿ ಹಾಕಿದರೆ ಗ್ಯಾಸಾಗಿ ಮತ್ತು ಸೋಲಾರ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಈ ಟೆಕ್ನಾಲಜಿನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಪರಿಸರಕ್ಕೆ ಕೂಡ ಹಾನಿಯಾಗಲ್ಲ.
ಈ
ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for the watching. Subscribe for the more videos.